ನಮಸ್ತೆ ವೀಕ್ಷಕರೇ, ನಾನಿವತ್ತು ವಿಜಯನಗರದಲ್ಲಿದ್ದೀನಿ. ನಿಮಗೆಲ್ಲ ಗೊತ್ತಿರುವ ಹಾಗೆ ವಿಜಯನಗರ ಒಂದು ರೀತಿಯಲ್ಲಿ ರಸ್ತೆ ಬದಿ ವ್ಯಾಪಾರಿಗಳಿಂದಲೇ ಫೇಮಸ್ ಆಗಿದೆ. ಯಾಕಂತಂದರೆ ಇಲ್ಲಿ ಏನೇ ಐಟಮ್ಸ್ ಬೇಕಾದರೂ ಕೂಡ ರೋಡ್ ಸೈಡಲ್ಲಿ ಬಂದರೆ ಸಾಕು, ಅಂಗಡಿ ಮುಂಗಟ್ಟುಗಳಿದೆ, ಹಾಗಾಗಿ ಸಿಗ್ತವೆ. ಹಾಗೆಯೇ ಈಗ ಒಂದು 5-6 ತಿಂಗಳಿಂದ BBMP ಏನು ಒಂದು ಅಂಡರ್ ಪಾಸ್ನಲ್ಲಿ ಮಾರ್ಕೆಟ್ ಅಥವಾ ಬಜಾರ್ ಅಂತ ಕರಿಬೋದು, ಇದನ್ನು ಮಾಡಿಕೊಟ್ಟು ಜನರಿಗೆ ಸಾಕಷ್ಟು ಸಪೋರ್ಟ್ ಮಾಡಿದೆ. ನೀವು ನೋಡ್ತಾ ಇರ್ಬೋದು, ಇಲ್ಲಿ ಏನು ಒಂದು 70ರಿಂದ 80 ಅಂಗಡಿಗಳಿದ್ದಾವೆ. ಆದರೆ ಇಲ್ಲಿ ಒಂದು 50 ಜನ ಈಗಾಗಲೇ ಅಂಗಡಿಗಳನ್ನು ಇಟ್ಟಿದ್ದಾರೆ. ನೀವು ನೋಡ್ತಾ ಇದ್ದೀರಾ, ವ್ಯಾಪಾರವನ್ನು ಆರಂಭಿಸಿದ್ದಾರೆ. ಆದರೆ ಇಲ್ಲಿ ವ್ಯಾಪಾರಸ್ಥರದ ಗೋಳು ಏನು ಅಂತಂದರೆ, ಎಲ್ಲ ಹೈಟೆಕ್ ರೀತಿಯಲ್ಲೇ ಮಾಡಿಕೊಟ್ಟಿರುವಂತಹ BBMP ಏನು AC ಇದೆ, ಒಳ್ಳೆ ಸೌಕರ್ಯ ಇದೆ, ಕ್ಲೀನು ನೀಟ್ನೆಸ್ ಎಲ್ಲ ಇದೆ. ಆದರೆ ವ್ಯಾಪಾರಸ್ಥರು ಸ್ವಲ್ಪ ಅಂದರೆ ಗ್ರಾಹಕರು ಬರ್ತಾ ಇಲ್ಲ ಅನ್ನುವಂತಹ ಏನು ಅಳಲು ತೋಡ್ಕೋತಾ ಇದ್ದಾರೆ. ಯಾಕಂತಂದರೆ ಇಲ್ಲಿ ಅಂಡರ್ ಪಾಸ್ ಆಗಿರೋದ್ರಿಂದ ಇನ್ನೂ ಕೂಡ ಮೇಲ್ಗಡೆ ರೋಡ್ ಸೈಡಲ್ಲಿ ಸಾಕಷ್ಟು ಅಂಗಡಿ ಮುಂಗಟ್ಟುಗಳು ಇನ್ನೂ ಕೂಡ ಇದೆ. ಹಾಗಾಗಿ ಬಂದಿರುವಂತಹ ವ್ಯಾಪಾರಿಗಳು ಅಲ್ಲೇ ರಸ್ತೆ ಬದಿಯಲ್ಲೇ ಗಾಡಿ ನಿಲ್ಲಿಸ್ಕೊಂಡು ಅಲ್ಲೇ ಪರ್ಚೇಸ್ ಮಾಡಿ ಹೋಗ್ತಾ ಇದ್ದಾರೆ. ಇದರಿಂದ ಇಲ್ಲಿ ಒಳಗಡೆ ಅಂಡರ್ ಪಾಸ್ನಲ್ಲಿ ಯಾರ್ಯಾರಿಗೆ BBMP ಅಂಗಡಿಗಳನ್ನ ನೀಡಿದೆ ಅಂಥವ್ರಿಗೆ ಇದರಿಂದ ಸಮಸ್ಯೆ ಆಗ್ತಾ ಇದೆ. ಯಾಕಂತಂದ್ರೆ ಅಂಡರ್ ಪಾಸ್ ಕೆಳಗಡೆ ಬಂದು ಯಾರೂ ಕೂಡ ವ್ಯಾಪಾರ ಮಾಡ್ತಾ ಇಲ್ಲ, ಬದಲಿಗೆ ಅಲ್ಲೇ ರಸ್ತೆ ಬದಿಯಲ್ಲೇ ಅಂಗಡಿಗಳಿರೋದ್ರಿಂದ ಅಲ್ಲಿನೇ ಬಂದು ವ್ಯಾಪಾರವನ್ನ ಮಾಡ್ತಾ ಇದ್ದಾರೆ ಅನ್ನುವಂತಹ ಅಳಲನ್ನ ತೋರ್ಕೋತಾ ಇದ್ದಾರೆ. ಇದರಿಂದ ಸಾಕಷ್ಟು ಜನರಿಗೆ ಇಲ್ಲಿ ಅಂಗಡಿಗಳನ್ನ ಮಾಡ್ಕೊಂಡಿರುವಂಥವರಿಗೆ ವ್ಯಾಪಾರ ನಷ್ಟ ಆಗ್ತಾ ಇದೆ. ಹಾಗಾಗಿ ಇದ್ರ ಬಗ್ಗೆ BBMP ಗಮನ ಹರಿಸಿ ಅಲ್ಲಿ ಮೇಲ್ಗಡೆ ಇರುವಂತಹ ರಸ್ತೆ ಬದಿಯ ಅಂಗಡಿಗಳನ್ನ ತೆರವುಗೊಳಿಸಿದ್ರೆ ಇಲ್ಲಿ ವ್ಯಾಪಾರಸ್ಥರಿಗೂ ವ್ಯಾಪಾರ ಚೆನ್ನಾಗಾಗತ್ತೆ. ಅದರ ಜೊತೆ ಜೊತೆಯಲ್ಲಿ ರಸ್ತೆ ಬದಿಯ ಏನು ಟ್ರಾಫಿಕ್ ಇರ್ಬೋದು ಅಥವಾ ಗಾಡಿ ನಿಲ್ಲಿಸ್ಕೊಂಡು ಓಡಾಡ್ಲಿಕ್ಕಿರ್ಬೋದು, ಅಂತಹ ಸಮಸ್ಯೆಗಳು ಕೂಡ ಕಡಿಮೆ ಆಗುತ್ತೆ ಅನ್ನುವಂಥದ್ದು ಇಲ್ಲಿನ ವ್ಯಾಪಾರಸ್ಥರ ಏನು ಒಂದು ಬೇಡಿಕೆ ಆಗಿದೆ. ಇನ್ನು BBMP ಇದ್ರ ಬಗ್ಗೆ ಹೆಚ್ಚಿನ ಗಮನವನ್ನು ನೀಡಿ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಇದರ ಬಗ್ಗೆ ಕ್ರಮ ವಹಿಸಿಕೊಳ್ಳೋದ್ರಿಂದ ಇಲ್ಲಿನ ಜನರಿಗೂ ಮತ್ತು ವ್ಯಾಪಾರಸ್ಥರಿಗೂ ಕೂಡ ಸಹಾಯ ಆಗುತ್ತೆ ಅಂತ. ಇದಾಗಿತ್ತು ಈ ಹೊತ್ತಿನ ವಿಶೇಷ ಸುದ್ದಿ. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ guarantee news. Camera person Lakshmikant ಜೊತೆ ಶಮಿ ಶೆಟ್ಟಿ.
guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.